ನಮಸ್ಕಾರ ಎಲ್ರಿಗೂ. ಸಿರಿಧಾನ್ಯಗಳಿಂದ ಮಾಲ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡೈಲಿ ಒಂದೊಂದು ಲೋಟ ಗಂಜಿನ ಮಾಡ್ತಾ ಕುಡಿತಾ ಬಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೇಗೆ ಮಾಡೋದಂತ ನೋಡೋಣ. ಅರ್ಧ ಕೆ ಜಿಯಷ್ಟು ರಾಗಿನ ಕ್ಲೀನಾಗಿ ತೊಳೆದು ನೆರಳಲ್ಲಿ ಎರಡು ದಿವಸ ಒಣಗಿಸ್ಬೇಕು. ಆಮೇಲೆ ಬಿಸಿಲಲ್ಲಿ ನೀಟಾಗಿ ಒಣಗಿಸಿ ಇಟ್ಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಅರ್ಧ ಕೆ ಜಿಯಷ್ಟು ರಾಗಿ. ಇಲ್ಲಿ ಕಾಳುಗಳನ್ನು ಮೊಳಕೆ ಒಡೆಸಿ ಒಣಗಿಸಿ, ನೆರಳಲ್ಲಿ ಒಣಗಿಸಿ, ಆಮೇಲೆ ಬಿಸಿಲಲ್ಲಿ ಒಣಗಿಸಿ ನೋಡಿ ಇವಾಗ ಎತ್ತಿಟ್ಕೊಂಡಿದ್ದೀನಿ. ನಾನಿಲ್ಲಿ ಏಳು ಥರದ ಕಾಳುಗಳನ್ನು ಹಾಕಿದ್ದೀನಿ. ಕಡಲೆಕಾಳು, ಹೆಸರು ಕಾಳು, ಸೋಯಾಕಾಳು, ಅಲಸಂದೆ ಕಾಳು, ರಜ್ಮಾ ಕಾಳು, ಹುರುಳಿಕಾಳು, ಬಟಾಣಿ ಕಾಳು ಎಲ್ಲ ಟೂ ಹಂಡ್ರೆಡ್ ಗ್ರಾಮ್ನ ತೊಗೊಂಡಿದ್ದೀನಿ ನೋಡಿ. ಮೊದಲು ನೀಟಾಗಿ ತೊಳೆದು ನೆನೆ ಹಾಕಿ ಮೊಳಕೆ ಒಡೆಸಿ ಆಮೇಲೆ ನೆರಳಲ್ಲಿ ನೆನೆಸ್ಬೇಕು. ಒಣಗಿಸಿ ಆಮೇಲೆ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಇಲ್ಲಿ ಸಿರಿಧಾನ್ಯಗಳನ್ನು ತೊಗೊಂಡಿದ್ದೀನಿ. ಸಾಮೆ ಟೂ ಹಂಡ್ರೆಡ್ ಗ್ರಾಮು, ಊದಲು ಅದು ಅಷ್ಟೇ, ಇದು ಊದಲು, ಅರ್ಕ ಟೂ ಹಂಡ್ರೆಡ್ ಗ್ರಾಮ್ಸು, ಆಮೇಲೆ ನವಣೆ ಟೂ ಹಂಡ್ರೆಡ್ ಗ್ರಾಮು, ಬಾರ್ಲಿ ಇದು ಟೂ ಹಂಡ್ರೆಡ್ ಗ್ರಾಮು. ಸಿರಿಧಾನ್ಯಗಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಸಿರಿಧಾನ್ಯಗಳನ್ನು ಡೈಲಿ ಯೂಸ್ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಈ ಥರ ಮಾಲ್ಟನ್ನು ಮಾಡಿಟ್ಕೊಂಡು ಡೈಲಿ ಒಂದೊಂದು ಗ್ಲಾಸು ಗಂಜಿನ ಮಾಡಿ ಕುಡಿಬೋದು. ನೋಡಿ, ಗೋಧಿ, ಜೋಳ, ಅಕ್ಕಿ, ಉದ್ದಿನಕಾಳು, ಮಸೂರ್ ದಾಲು, ಮೆಂತೆ ಫಿಫ್ಟಿ ಗ್ರಾಮ್ಸು, ಜೀರಿಗೆ ಅಷ್ಟು, ಅದು ಫಿಫ್ಟಿ ಗ್ರಾಮ್ಸು. ಈ ಎಲ್ಲ ಕಾಳುಗಳನ್ನ ಇವಾಗ ನೀಟಾಗಿ ಫ್ರೈ ಮಾಡ್ಕೋಬೇಕು ಲೋ ಮೀಡಿಯಮ್ನಲ್ಲಿ. ನೋಡಿ, ಈ ಥರ ಮೊಳಕೆ ಕಾಳನ್ನು ಇವಾಗ ಒಣಗಿಸಿರುವಂಥ ಮೊಳಕೆ ಕಾಳು ಫ್ರೈ ಮಾಡಾಗಿದೆ. ರಾಗಿನೂ ಅಷ್ಟೇ, ಇದನ್ನು ಹುರಿತಾ ಇದ್ದೀನಿ. ಸಿರಿಧಾನ್ಯಗಳು ನೋಡಿ ಎಲ್ಲ ಮಿಕ್ಸು ಒಂದೊಂದಾಗಿ ಈ ಥರ ಹುರಿದು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ಫ್ರೈ ಮಾಡಬೇಕು. ಮೆಂತ್ಯನೂ ನೋಡಿ ಈ ಥರ ಫ್ರೈ ಮಾಡಿ ಇಟ್ಟಿದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಆರೋಗ್ಯಕ್ಕೆ ಈ ಥರ ಮೊಳಕೆ ಕಾಳು ಒಳ್ಳೆಯದು. ನೋಡಿ, ಈ ಥರ ನಾನು ಪೌಡ್ರ್ ಮಾಡಿಟ್ಟು ಇದನ್ನು ಇವಾಗ ಆರೋಗ್ಯಕ್ಕೆ ಇದು ಒಳ್ಳೆಯದು.
ಈ ಮಾಲ್ಟಿಂದ
ಗಂಜಿ ಮಾಡ್ಕೋಬೋದು, ಮುದ್ದೆನೂ ಮಾಡ್ಕೋಬೋದು, ದೋಸೆ ಥರನೂ ಮಾಡಿಕೊಂಡು ತಿನ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಆರೋಗ್ಯನ ಇಂಪ್ರೂವ್ ಮಾಡುತ್ತೆ. ಈ ವಿಡಿಯೋ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್.